ಸೊ ವೈಯಕ್ತಿಕ ಅಭಿಪ್ರಾಯಗಳನ್ನ ತಗೊಂಡು ಕಳಿಸಿರ್ತಕ್ಕಂಥ ಜನರಲ್ ಮೀಟಿಂಗ್ ಮಾಡಿ ಕಳಿಸಿರ್ತಕ್ಕಂಥ ಏನಿಲ್ಲ ಸರ್ ಯಾವ ವಿಚಾರದಲ್ಲಿ ವೈಯಕ್ತಿಕ ಅಭಿಪ್ರಾಯ ತೆಗೆದುಕೊಂಡಿದ್ದಾರೆ ಸರ್ ಒನ್ ಟು ಒನ್ ವಿಚಾರ ನಮ್ಮ ನನಗೆ ಮಾತಾಡಿರ್ತಕ್ಕಂಥ ಇಲಾಖೆ ವಿಚಾರಗಳು ಸೊ ಒಬ್ಬೊಬ್ಬರಿಗೆ ಒಂದೊಂದು ಜನರಲ್ಲ ಕರೆಸಿ ಮಾತಾಡಿ ಅಟ್ ಎ ಟೈಮ್ ರಾದರ್ ದನ್ ಹ್ಯಾವಿಂಗ್ ಅ ಪ್ರೈವೇಟ್ ಮೀಟಿಂಗ್ ವಿ ಹ್ಯಾಲ್ ವಿ ಹ್ಯಾಡ್ ಅ ಕ್ಯಾಶುವಲ್ ಡಿನ್ನರ್ ಅಲ್ಲ ಒಬ್ಬೊಬ್ಬರಾಗೆ ಮಾತಾಡ್ತಿದ್ದಾರೆ ಕ್ಯಾಶುವಲ್ ಆಗಿ ಸರ್ ಈಗ ಮಾತಾಡೋಂತ ತುರ್ತೇನೆ ಸರ್ ಕ್ಯಾಶುವಲ್ ಮಾತಾಡೋದ್ದು ಈಗ ರಾಜ್ಯದಲ್ಲಿ ಮೇಜರ್ ಇಶ್ಯೂ ಇತ್ತು ಅಂತಂದ್ರೆ ಅಥವಾ ಮೇಜರ್ ಇಶ್ಯೂ ಅಡ್ರೆಸ್ ಮಾಡಬೇಕು ಅಂತಂದ್ರೆ ನೀವು ಸಿ ಎಂ ಅವರು ಉಪಹಾರ ಕೂಟ ಕರೆದು ಮಾಡ್ಬೋದಾಗಿತ್ತು ಈಗ ಸಿ ಎಂ ಅವ್ರದ್ದು ಈ ಔತಣ ಕೂಟ ಕರೆದಿದ್ರೆ ಏನು ಮಾತಾದ್ ಇರಲೇಬೇಕು ಅಲ್ಲ ಲಾಸ್ಟ್ ಇಯರ್ ಕರೆದಿದ್ರು ಈ ಇಯರ್ ಕರೆದ್ರು ಎವ್ರಿ ಇಯರ್ ಈ ಕಾಲ್ಸ್ ಸೊ ಅದಕ್ಕೆ ನೀವು ಯಾವ ಟೈಮಿಗೆ ಕರಿಬೇಕು ಯಾವ ಟೈಮಿಗೆ ಕರಿಬಾರ್ದು ಅಂತದ್ದೇನು ಏನು ಸರಿಯಿಲ್ಲ ಬಟ್ ಐ ಥಿಂಕ್ ತಿಂಕ್ ಎಸ್ ಕಾಲ್ಸ್ ಅದಕ್ಕೆ ನೀವು ಯಾವಾಗಲೂ ಕರೆದ್ರೆ ಇದೇ ಕೇಳ್ಬೋದು ಈ ಪ್ರಶ್ನೆ ಯೋಗ ಎವ್ರಿ ರೈಟ್ ಟು ಆಸ್ಕ್ ಬಟ್ ಏನಾಗಿದೆ ನಿಮ್ಗೆ ಹೇಳಿದ್ದೀನಿ ನಾನೀಗ ಸಚಿವ ಸಂಪುಟ ಚರ್ಚೆ ಇದೆ ಸರ್ ಅದು ಅದು ಸಿ ಎಮ್ಗೆ ಆಮೇಲೆ ಡಿ ಸಿ ಎಮ್ಗೆ ಆಮೇಲೆ ನಮ್ಮ ಹೈಕಮಾಂಡ್ ಬಿಟ್ಟಿರ್ತಕ್ಕಂಥದ್ದು ಸರ್ ಈಗ ರಾಜ್ಯದ ಅಭಿವೃದ್ಧಿಯ ದೃಷ್ಟಿಯಲ್ಲಿ ಸಚಿವ ಸಂಪುಟದ ಮಟ್ಟದಲ್ಲಿ ಏನೆಲ್ಲ ಚರ್ಚೆ ಮಾಡಬೇಕು ಅನ್ನೋದು ಅಲ್ಲಿ ಚರ್ಚೆಗೆ ಬಂತು ಸರ್ ಇಲ್ಲ ಜನರಲ್ ಡಿಸ್ಕಷನ್ ವಿ ಹ್ಯಾಟ್ ವಾಸ್ ಎ ಮೋರ್ ಆಫ್ ಎ ಕ್ಯಾಶುವಲ್ ಡಿನ್ನರ್ ಡಿಸ್ಕಷನ್ ಓಕೆ ಸೊ ಯುಶ್ವಲಿ ಎವ್ರಿ ಮಿನಿಸ್ಟರ್ ಒಂದು ಟೈಮ್ ಊಟ ಮಾಡಿಸ್ತಾರೆ ಇದೇ ಮುಖ್ಯಮಂತ್ರಿಗಳು ಕಳೆದ ವರ್ಷನೂ ಮಾಡಿದ್ರು ಈ ವರ್ಷನೂ ಮಾಡಿದಾರೆ ಬಿ ಚುನಾವಣೆ ಬಗ್ಗೆ ಏನೋ ಚರ್ಚೆ ಸರ್ ಅಲ್ಲಿ ಈಗೇನು ನಿಮ್ಗೆ ಅಪ್ಲೈ ಮಾಡುವಂಥದ್ದು ಕ್ಯಾಂಪೈರ್ ಮಾಡಕ್ಕೆ ಆ ಥರ ಏನಿಲ್ಲ ಆ ಥರ ಹೋದ್ರೆ ಇಂದ್ರೆ ಸಭೆಗೆ ಬರೀ ಇಷ್ಟು ಸಿಂಪಲ್ ಆಗಿ ಮಾಡಿದ್ರು ಅಂತ ಇಷ್ಟು ದೊಡ್ಡ ಮಟ್ಟಿಗೆ ಇಶ್ಯೂ ಯಾಕಾಗಿತ್ತು ಸರ್ ಇಶ್ಯೂ ತಾವಲ್ಲ ಮಾಡೋದು ನಾವ್ ಯಾಕೆ ಇಶ್ಯೂ ಮಾಡಿ ಮುಖ್ಯಮಂತ್ರಿಗಳ ಕಚೇರಿಂದ ಈ ವಿಷಯ ಮಾಹಿತಿ ಬಂದಿತ್ತು ಸಚಿವ ಸಂಪುಟ ರಚನೆ ಡಿನ್ನರ್ ಊಟ ಅಂತ ಮಾಹಿತಿ ಕೊಟ್ಟಿದ್ದು ಅವ್ರ ಕಡೆಯಿಂದ